ಸರ್, ಈಗ ಏಕೆಂದರೆ ನೀವು ಇಲ್ಲಿವರೆಗೂ ಸುಪ್ರೀತ್ ಗಾಂಧಾರ ನೀವು ಆಲ್ರೆಡಿ ಗೊತ್ತಿರೋವಂಥವ್ರು, ತುಂಬ ಸಿಂಗರ್ ಅಂತ ಗೊತ್ತಿತ್ತು. ಬಟ್ ಯಾವಾಗ ನೀವು dboss ಬಗ್ಗೆ ಒಂದೆರಡು ಸಾಂಗ್ಗಳನ್ನ ಮಾಡ್ತೀರೋ ಆವಾಗ ಸುಪ್ರೀತ್ ಗಾಂಧಾರ ಅನ್ನೋದು ಇಡೀ ಕರ್ನಾಟಕದಲ್ಲಿ dboss ಅಭಿಮಾನಿಗಳಿಗೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. dboss ಅಭಿಮಾನಿಗಳು, ಅಪ್ಪಟ ಅಭಿಮಾನಿಗಳು ಯಾರ್ಯಾರು ಇರ್ತಾರೋ darshan ಅವ್ರ ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು ಪ್ರತಿಯೊಬ್ಬರಿಗೂ ನೀವು ಪರಿಚಯ ಆಗಿದ್ರಿ. ಸೊ ಹೇಗಿದೆ ಸರ್ ಇದೊಂದು ಈ ಫೀಲು, ಈ ವೈಬು ನಿಮ್ಗೆ ಹೆಂಗೆ ಅನಿಸ್ತದೆ?
ಚೆನ್ನಾಗಿದೆ ಸರ್ ತುಂಬ. ಅಂದರೆ ಅವ್ರ ಹಾಡು ನೀವು 2 ಅಂತ ಹೇಳಿದ್ರಿ, ನಾನು 10 ಸಾಂಗ್ ಮಾಡಿದ್ದೀನಿ ಅವ್ರಿಗೆ.
ಓಕೆ ಓಕೆ ಹಾಂ
ಅದೇ ಎಲ್ರಿಗೂ ಗೊತ್ತು, 10 ಸಾಂಗ್ ಮಾಡಿರೋದು ಎಲ್ಲರಿಗೂ ಗೊತ್ತು. ಸ್ಟಾರ್ಟಿಂಗ್ ಒಂದು 2-3 ಸಾಂಗ್ ಮಾಡಿದಾಗ ಕೆಲವ್ರಿಗೆ ಗೊತ್ತಾಗ್ತಾ ಇತ್ತು.
ಹ್ಞೂ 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 ಹ್ಞೂ
ಸೊ ಇವಾಗ 10 ಸಾಂಗ್ ಆದಮೇಲೆ ನಿಮ್ಗೆ ಅದೊಂದು 3 ಸಿನಿಮಾ ಲೆಕ್ಕ ಆಗೋಯ್ತು ನಿಮಗೆ 10 ಸಾಂಗ್ಸ್ ಅಂದರೆ.
ಹೌದು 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 ಹೌದು.
ಸೊ ಇವಾಗ ಎಲ್ರಿಗೂ ಗೊತ್ತು, darshan ಸರ್ ಅಭಿಮಾನಿ ಮೂಲೆ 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 ಮೂಲೆಯಲ್ಲೂ ಇವತ್ತು ಗುರ್ತಿಡಿತಾರೆ ಜನ, ಎಲ್ಲೇ ಹೋದ್ರು ನನ್ನ ಗುರ್ತಿಡಿತಾರೆ. darshan ಸರ್ ಫ್ಯಾನ್ಸ್ ಆಗಲಿ ಎಲ್ಲರೂ ಗುರ್ತಿಡಿತಾರೆ. ಸೊ ಭಾಳ ಖುಷಿ ಇದೆ. ಭಗವಂತ ನನಗೆ ಇಲ್ಲಿವರೆಗೂ ಕರ್ಕೊಂಬಂದು ಇವತ್ತೊಂದು ಒಂದು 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 ಮಟ್ಟಕ್ಕೆ ಸರ್ ರೀಚ್ ಆಗಿದ್ದೀನಿ ಅಂದರೆ ಎಲ್ಲ darshan ಸರ್ ಅಭಿಮಾನಿಗಳಿಂದ, darshan ಸರ್ರಿಂದ, ಈ darshan ಸರ್ ಹಾಡುಗಳಿಂದನೇ ನಾನು ಇವತ್ತು ಎಲ್ರಿಗೂ ರೀಚ್ ಆಗಿರೋದು.
ಹ್ಞೂ ಹ್ಞೂ ಓಕೆ ಸರ್, ಆ್ಯಕ್ಚುಲಿ ನೀವು ಕೆಲವು ಕಡೆ ಇಂಟರ್ವ್ಯೂಗಳಲ್ಲಿ ಮಾತಾಡಿದ್ದೀರಿ, dbossನ ನನಗೆ ಮರೆಯೋಕ್ಕಾಗಲ್ಲ, ಯಾಕೆಂದರೆ ನನ್ನ ಕೆರಿಯರ್ಗೆ, ಅಂದರೆ ನಿಮ್ಮ ಏನು ಈ ಸಿಂಗಿಂಗ್ ಅನ್ನೋ ಒಂದು ಕೆರಿಯರ್ ಇದೆಯೋ ಕರ್ನಾಟಕದಲ್ಲಿ ನಿಮ್ಮ ಜನ ಗುರುತಿಸ್ತಾರೋ ಅದು ಕಾರಣನೇ ಅವರು ಅಂತ ಕೆಲವೊಂದು ಕಡೆ ಹೇಳಿದಿರಿ. ಸೊ ಅದ್ರ ಬಗ್ಗೆ ಹೇಳೋದಾದರೆ.
ಹೌದು ಸರ್, ಗತ್ತಾಗಿ ಹೇಳ್ಕೊತೀನಿ ಇವತ್ತು.
ಹ್ಞೂ
ಏನಕ್ಕೆ ಅಂತಂದರೆ ಯಾರು ನನ್ನ ಕರೆದು ಒಂದು ಚಾನ್ಸ್ ಕೊಡೋದಾಗಲಿ, ಯಾರು ನಮ್ಮನ್ನು ಕರೆದು ಹೇ ಇವ್ನು ಹುಡುಗ ಚೆನ್ನಾಗಿ ಆಡ್ತಾನಪ್ಪ, ಯಾರೋ ಕರೆದು ಒಂದು ಚಾನ್ಸ್ ಕೊಡೋದು ಮತ್ತೊಂದು ಯಾರೂ ನಮಗೆ ಮಾಡಿಲ್ಲ. ನನಗೆ ಯಾವತ್ತು 2017, 16, 17ರಲ್ಲಿ ಒಂದು ಹಾಡು ಮಾಡಿ ಇನ್ನೇನು ಬಿಡುಗಡೆ ಮಾಡಬೇಕು ಅಂತ ರೆಡಿ ಮಾಡಿರ್ತೀನಿ. ಸೊ ಅವಾಗ ಒಂದು ನ್ಯೂಸ್ ಹೋಗುತ್ತೆ, ಒಬ್ಬ ಹುಡುಗ ಹಿಂಗೆ darshan ಅವ್ರಿಗೆ ಒಂದು ಹಾಡು ಮಾಡಿದ್ದಾನಂತೆ ಅಂತ ಒಂದು ಬ್ರೇಕಿಂಗ್ ನ್ಯೂಸ್ ಹೋಗುತ್ತೆ.
2016ರಲ್ಲಿ.
2016-17ರಲ್ಲಿ.
ಹ್ಞೂ ಹ್ಞೂ ಹ್ಞೂ
16ಕ್ಕೆ ರೀಮಿಕ್ಸ್ ಸಾಂಗ್ ಮಾಡಿದ್ದೆ, ಅದು ಸಾರಥಿ ಇದು ಸಾಂಗ್ದು. 17ಕ್ಕೆ ನಾನು ಸ್ವಂತ ಹಾಡು ನಾನೇ ಕಂಪೋಸ್ ಮಾಡಿ ನಾನೇ ಹಾಡು ಮಾಡಿದ್ದದು, ಕರುನಾಡಿನ ಕರಿಯ ಅಂತ.
ಹ್ಞೂ ಹ್ಞೂ
ಅದು ನ್ಯೂಸ್ ಗೊತ್ತಾಗುತ್ತೆ ಎಲ್ರಿಗೂ, ಈ ಥರ ಹುಡುಗ ಒಂದು ಹಾಡು ಮಾಡ್ತಾನೆ. ಆ ಕ್ರೇಜ್ ಇರಲಿಲ್ಲ, ಅದೇ ಫ್ಯಾನ್ ಮೇಡ್ ಸಾಂಗ್ ಅನ್ನೋದು ಕ್ರೇಜ್ ಇಲ್ಲ.
ಓಕೆ ಹಾಂ ಹಾಂ
ಅವಾಗ ನಾನು ಮಾಡಿದಾಗ ಏನಾಗುತ್ತೆ, ಆಲ್ರೆಡಿ ಒಬ್ಬರು ಮಾಡಿರ್ತಾರೆ darshan ಅವ್ರಿಗೆ,
ಓಕೆ. ಅಂದರೆ ಈ ಬೇರೆ ಥರ ಸಾಂಗು,
ಅಂದರೆ ಇದೇ ಥರನೇ ಸ್ವಲ್ಪ ಬೇರೆ ಥರ ಮಾಡಿದರು.
ಬೇರೆ ಥರ. ಓಕೆ ಹಾಂ.
ಬಟ್ ನಾನು ಮಾಡಿದ್ಮೇಲೆ ಅದು ರೀಚ್ ಆಯಿತು ಜನಕ್ಕೆ, ಈ ನ್ಯೂಸ್ ಚಾನಲ್ ಅವ್ರಿಗೆಲ್ಲ ರೀಚ್ ಆಯಿತು. ಸೊ ಅವರು ಬ್ರೇಕಿಂಗ್ ನ್ಯೂಸ್ ಅಂತ ಹಾಕಿದ್ರು, darshan ಅವ್ರಿಗೆ ಒಂದು ಹಾಡು ಮಾಡ್ತಿದ್ದಾರಂತೆ ಒಬ್ಬ ಅಭಿಮಾನಿ ಅಂತ ಅಂದ್ಬಿಟ್ಟು ಬ್ರೇಕಿಂಗ್ ನ್ಯೂಸ್ ಬಂತು.
ಒಬ್ಬ ಅಪ್ಪಟ ಅಭಿಮಾನಿ. ಹಾಂ.
ಅದನ್ನು darshan ಸರ್ ನೋಡಿ ನನ್ನನ್ನು ಮನೆಗೆ ಕರೆಸಿದ್ರು.
ಹ್ಞೂ ಹ್ಞೂ ಹ್ಞೂ
ಮನೆಗೆ ಕರೆಸಿ ಈ ಹುಡುಗ ಹಾಡು ಮಾಡಿದ್ದಾನೆ, ನಾನು ಅವಂದೇ ಅವರೇ ರಿಲೀಸ್ ಮಾಡಿಕೊಟ್ರು ಅಂತ ಒಂದು ಭಾಗ್ಯ ಸರ್. ಯಾವತ್ತೂ ನನ್ನ ಲೈಫಲ್ಲಿ ನಾನು ನನ್ನ ನಾಳೆ ದಿನ ನಾನು ಹೋದರೂ, ನನ್ನ ಜೀವ ಹೋದರೂ ಕೂಡ ಅದನ್ನು ನಾನಾಗಲಿ ನಾಳೆ ನನ್ನ ಪೀಳಿಗೆ, ನನ್ನ ಮಕ್ಕಳು, ನಮ್ಮ ಮೊಮ್ಮಕ್ಕಳೆಲ್ಲ ನೆನ್ಸ್ಕೋತಾರೆ, ಹೇ darshan ಸರು ಮೂಲಕ ಈ ಹುಡುಗ ಆಚೆ ಬಂದ ಇವತ್ತು.
ನೀವು
ಸೊ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು ಸರ್, ಇಂಡಸ್ಟ್ರಿಗೆ ಎಲ್ರಿಗೂ ಗೊತ್ತು, ಎಲ್ಲ ಮೀಡಿಯಾದವ್ರಿಗೂ ಗೊತ್ತು. darshan ಅವರ ಅನುಗ್ರಹದಿಂದ, ಅವರ ಒಂದು ಬ್ಲೆಸ್ಸಿಂಗಿಂದನೇ ಈ ಹುಡುಗ ಹೊರಗಡೆ ಬಂದಿರೋದು. ಇವತ್ತಿಗೂ ಎಷ್ಟೋ ಜನ ಮಾತಾಡ್ತಾರೆ, darshan ಹೆಸರು ಹೇಳ್ಕೊಂಡು ಬೆಳೀತಾನೆ, darshan ಹೆಸರು ಹೇಳ್ಕೊಂಡು ಬೆಳೀತಾನೆ. ನನಗೂ ಗೊತ್ತು, darshan ಸರ್ ಮಾತ್ರ ಗೊತ್ತು ಅವ್ರು ನನ್ನ ಎಷ್ಟು ಪ್ರೀತಿ ಮಾಡ್ತಾರೆ, ನಾನು ಅವ್ರನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಅಂತ ನಿಮ್ಮಿಬ್ರಿಗೆ ಮಾತ್ರ ಗೊತ್ತು.
ಆದ್ದರಿಂದ ನಾನು ಜಾಸ್ತಿ ಏನು ಮಾತಾಡೋಕ್ಕೆ ಹೋಗಲ್ಲ. ಸೊ ಎಲ್ಲರೂ ಖುಷಿಯಿಂದ ಮಾತಾಡಿಸ್ತಾರೆ. darshan ಫ್ಯಾನ್ಸ್ ಅಂತೂ ಸರ್ ಎಲ್ಲೇ ಸಿಕ್ಕಿದ್ರು ಹಿಡಿದು ಫೋಟೋ ತೊಗೊಳ್ತಾರೆ. ಎಲ್ಲೋ ದೂರ ನಿಂತ್ಕೊಂಡಿರ್ತೀನಿ, ಬಂದು ಅವರೇ ಮಾತಾಡಿಸ್ತಾರೆ. ಸೊ ಇದು ನನಗೆ ಭಾಳ ಖುಷಿಯಾಗೋದು.
ಹ್ಞೂ ಹ್ಞೂ ಹ್ಞೂ
darshan ಅವ್ರನ್ನ, ಅವ್ರ ಫ್ಯಾನ್ಸ್ನ, ಅಭಿಮಾನಿಗಳನ್ನ ಅಂದರೆ ನಾನು ಕರೆಯೋದು ಸರ್, ಯಾವ darshan ಸರ್ ಫ್ಯಾನ್ಸ್ ಪೇಜು ಅವು ಇವೆಲ್ಲ ಎಷ್ಟೋಗಳಿದೆ, ನಾನು ಕರೆಯೋದು ಡಿ ಕುಟುಂಬ ಅಂತ ನಾನು ಕರೆಯೋದು. ಇವಾಗ ನನಗೆ ಡಿ ಕುಟುಂಬ ಎಲ್ಲರೂ ನನ್ನ ಜೊತೆ ಸಾತಾಗಿ ಇವತ್ತು ನಿಂತ್ಕೋತಾರೆ, ಮುಂದಕ್ಕೂ ನಿಂತ್ಕೋತಾರೆ.
ಹ್ಞೂ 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 ಹ್ಞೂ
ನನಗೆ ಏನೇ ಕಷ್ಟ ಆದರೂ ಅವ್ರು ನನ್ನ ಜೊತೆ ಇದ್ದೇ ಇರ್ತಾರೆ.
ಸರ್, ಈಗ ನೀವು ಡಿ ಬಾಸ್ನ ಭೇಟಿಯಾಗಿದ್ದು ಫಸ್ಟು ಅಂದರೆ ನೀವು ಸುಪ್ರೀತ್ ಗಾಂಧಾರ ಅಂತ ಗೊತ್ತಾಗದಕ್ಕಿಂತ ಮುಂಚೆ ಫಸ್ಟ್ ಭೇಟಿಯಾಗಿದ್ದು ಎಲ್ಲಿ ಅವ್ರನ್ನ?
ಅದು ಐರಾವತ ಶೂಟಿಂಗ್ ನಡೀತಾ ಇತ್ತು ಎಲ್ಲಿ ನೈಸ್ ರೋಡಲ್ಲಿ.
ಹ್ಞೂ ಹ್ಞೂ
ಆವಾಗ ನಾನು ಈ ಡ್ರೈವರ್ಸು ಅವರು ಇವರೆಲ್ಲ ಇದ್ದಾರಲ್ಲ, ಆವಾಗ ನಾನು ಕೇಳಿದ್ದೆ darshan ಸರ್ದು ಒಂದು ಫೋಟೋ ಬೇಕು ನನಗೆ ಅಂತ ಅಂದ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಆವಾಗ ನನಗೆ ಆಯಿತು ಸರಿ ಕರ್ಕೊಂಡು ಹೋಗ್ತೀನಿ ಅಂತ ಶೂಟಿಂಗ್ ಸ್ಪಾಟಿಗೆ ಕರ್ಕೊಂಡು ಹೋದರು. ಆವಾಗ darshan ಸರು ಕ್ಯಾರವನಿಂದ ಕೆಳಗಡೆ ಇಳಿದು ಬಂದರೆ ಹಣ ಹಣ ಅಂತ ಓಡಿದೆ ಆವಾಗ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅವಾಗ ಏನು ನಾರ್ಮಲ್ ಅಲ್ವಾ ಸರ್, ಅಭಿಮಾನಿ.
ನೀವು ಅವ್ರ ಅಭಿಮಾನಿ, ಹೌದು. ಹಾಂ
ನಾನು ಅವಾಗ ಓಡಿದಾಗ ಬಂದು ಸೆಕೆಂಡ್ ಮಾಡಿ ಅಣ್ಣ ಅಣ್ಣ ಒಂದು ಫೋಟೋ ಅಣ್ಣ ಅಂದ ತಕ್ಷಣ ಬರೋ ಚಿನ್ನ ಅಂದ್ಬಿಟ್ಟು ಒಂದು ಫೋಟೋ ಕೊಟ್ಟರು.
ಹ್ಞೂ ಹ್ಞೂ
ಫಸ್ಟ್ ಫೋಟೋ ಅದು ನನ್ನ ಲೈಫಲ್ಲೇ ಮರೆಯಲ್ಲ.
ಹ್ಞೂ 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 ಹ್ಞೂ
ಆವಾಗ ಒಂಥರ ಫುಲ್ಲು ಬೇರೆ ಥರನೇ ಇದ್ದೆ ಬಿಡಿ ಅವಾಗ.
ಓಕೆ.
ಅಂದರೆ ಸರ್ ಅವಾಗ ನಾನು ಒಂದು 10th standard ಅನ್ಕೊತೀನಿ, 10th ಸ್ಟ್ಯಾಂಡರ್ಡ್ ಅವಾಗ, 10th first PU ಅಂದ್ಕೊಳ್ಳಿ.
ಎಷ್ಟಿತ್ತು ಏಜ್ ಅವಾಗ ನಿಮಗೆ? ಓ, ತುಂಬ ಹಳೇದು. ಹಾಂ
ಅವಾಗ ಐರಾವತ ಶೂಟಿಂಗ್ ನಡೀತಾ ಇತ್ತು.
ಹ್ಞೂ ಹ್ಞೂ
ಅಂದರೆ ಅವಾಗೆಲ್ಲ ಒಂಥರ ಬೇರೆ ಥರ ಪ್ರೀತಿ, ಅಂದರೆ ಫ್ಯಾನು, ಆ ಮೂಮೆಂಟು ಅದೊಂಥರ ಹೆಂಗೆ ಇತ್ತು ಅಂತಂದರೆ, darshan ಅವರು ನೋಡ್ದಪ್ಪ ಅಪ್ಪ, ಅಂದರೆ ಅವ್ರು ನೋಡಬೇಕು, ಡೈರೆಕ್ಟಾಗಿ ನೋಡಬೇಕು, ಒಂದು ಫೋಟೋ ಹಿಡ್ಕೋಬೇಕು.
ಹ್ಞೂ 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 ಖುಷಿ ಆಯಿತು.
ಈಗ ಎಷ್ಟು ಜನ ಸರ್ ಫೋಟೋಗೋಸ್ಕರ ನನಗೆ darshan ಅವ್ರ ಜೊತೆ ಒಂದು ಫೋಟೋ ಇದ್ದರೆ ಸಾಕು ಅಂತಾರೆ ಇವತ್ತು.
ಹೌದೌದು.
ಬಟ್ ನನಗೆ ಭಗವಂತ 2016ರಲ್ಲೇ ನನಗೆ ಭಗವಂತ ಫೋಟೋ ಕೊಟ್ಟ, ನನಗಷ್ಟು ಸಾಕು. ನನಗೆ ಆ ಒಂದು ಆ ವೈಬ್ ಅವಾಗಿಂದನೇ ಕ್ರಿಯೇಟ್ ಆಗಿತ್ತು ನನಗೆ. ಸೊ ಖುಷಿ ಆಯಿತು ಅವತ್ತು ಭೇಟಿಯಾಗಿ. ಅದಾದ್ಮೇಲೆ ಎಲ್ರಿಗೂ thanks ಹೇಳಿದೆ ನಾನು, thank you photo ಕೊಟ್ಟಿದ್ದಕ್ಕೆ ಅಂತ ಎಲ್ಲರಿಗೂ thanks ಹೇಳಿ. ಆಮೇಲೆ ನೆಕ್ಸ್ಟು ಹೋಗಿದ್ದೆ ಬರ್ತಡೇಗೆ, ಅಂದರೆ 2017ರಲ್ಲಿ ಬರ್ಡೇ.
ಓಕೆ, ನೆಕ್ಸ್ಟ್ ಬರ್ತ್ಡೇ. ಹಾಂ.
2017 ಅಂದರೆ 16ನೇ ತಾರೀಕು ಬರ್ಡೇ, 13ಕ್ಕೆ ನಾನು ಹೋಗಿದ್ದು, ಕೇಕ್ ತೊಗೊಂಡು ಇಲ್ಲಿಂದ ಹೋದೆ darshan ಅವ್ರಿಗೆ ಕೇಕ್ ಕಟ್ ಮಾಡಿಸ್ಬೇಕು ಅಂತ.
ಹ್ಞೂ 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 ಹ್ಞೂ
ಅವಾಗ ಕೇಕೆಲ್ಲ ಕಟ್ ಮಾಡೋರು, ಹೋಗಿ ಕೇಕೆಲ್ಲ ಕಟ್ ಮಾಡ್ಸೋಕೆ ಬರ ಚಿನ್ನ ಅಂದ್ಬಿಟ್ಟು ಬಂದು ಎಲ್ಲ ನಿಂತ್ಕೊಂಡು ಕೇಕೆಲ್ಲ ಕಟ್ ಮಾಡಿ ನನಗೆ ಒಂದು 10 ಫೋಟೋ ಕೊಟ್ಟರು ಸರ್ ಅವತ್ತು.
ಹ್ಞೂ ಹ್ಞೂ
10 ಫೋಟೋಸ್ ನನ್ನ ಹತ್ರ ಇವಾಗಲೂ ಹಂಗೆ ಇದೆ.
ಹ್ಞೂ
ಅಲ್ಲಿ ನೀವು ನೋಡಿರ್ಬೋದು ಫಸ್ಟ್ ಫೋಟೋ ಅದು darshan ಅವ್ರಿಗೆ ಕೇಕ್ ತಿನ್ನಿಸ್ತಾ ಇರೋದು ಅದು ಫೋಟೋ, ಅದು ನನ್ನ ಫಸ್ಟ್ ಫೋಟೋ.
ಓಕೆ, ಕೇಕ್ ತಿನ್ಸೋದು. ಹಾಂ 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 ಹಾಂ.
ಅದನ್ನು ನಾನು ಅದಕ್ಕೆ ಹಾಕ್ಕೊಂಡಿದ್ದೀನಿ, ಫ್ರೇಮ್ ಮಾಡಿ ಹಾಕ್ಕೊಂಡಿರೋದು ಅದೊಂದೇ ಫೋಟೋ ಆವಾಗ.
ಇನ್ನೂ ಭಾಳ ಹೆಂಗೆ ಕಾಣಿಸ್ತಾರೆ ಅವರೂ, ನೀವಂತೂ.
ಅದು ಅವಾಗ ಅದೇ ನನ್ನ ಫಸ್ಟ್ ಫೋಟೋ.
ಹಾಂ. ಹ್ಞೂ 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 ಹ್ಞೂ
ಅದನ್ನು ನಾನು ಯಾಕೆ ಹಾಕ್ಕೊಂಡಿದ್ದೀನಿ ಮನೆಯಲ್ಲಿ ಜೊತೆಲಿ ಅಂದರೆ, ನಂದು ಫಸ್ಟ್ದು ಭೇಟಿಯಾಗಿ ಕೇಕ್ ತಿನ್ನಿಸ್ತಾ ಇರೋದು ಅದು ಫೋಟೋ ನನಗೆ ಲೈಫ್ ಲಾಂಗು ಜೊತೆಲಿ ಇರಬೇಕು ನನಗೆ ಅಂತ ಆ ಫೋಟೋ ಹಾಕ್ಕೊಂಡಿದ್ದೀನಿ.
ಭೇಟಿ. ಹಾಂ.
ಬೇರೆ ಎಲ್ಲ ಫೋಟೋ ನನ್ನ ಹತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ನಾನು ಯಾಕೆ ಅದೇ ಫೋಟೋ ಹಾಕ್ಕೋತೀನಿ ಅಂದರೆ, ಅದು ನನ್ನ ಆ ಮೊಮೆಂಟ್ ಇದೆಯಲ್ಲ ಸರ್, ಆ ಮೊಮೆಂಟು ನನಗೆ ಬೇರೆನೇ.
ಫ್ಯಾನ್ ಮೂಮೆಂಟು ನನಗವಾಗ.
ಹ್ಞೂ ಹ್ಞೂ ಹ್ಞೂ
ಯಾವ ಲೆವೆಲ್ಗೆ ಅಂದರೆ darshan ಅವರು ನನಗೆ ಕೇಕ್ ತಿನ್ನಿಸ್ತಾವ್ರೆ ಅನ್ನೋ ಒಂದು ಮೂಮೆಂಟು.
ಹ್ಞೂ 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 ಹೌದೌದು.
ಒಬ್ಬ darshan ಸರ್ ನನಗೆ ಕೇಕ್ ತಿನ್ನಿಸ್ತಾವ್ರೆ ಅಂದಾಗ ಅದು ಬೇರೆ ಥರನೇ ಸರ್, ಆ ಲೆವೆಲ್ಲೇ ಬೇರೆ ಬಿಡಿ.
ಹ್ಞೂ ಹ್ಞೂ
d boss ಅನ್ನೋ ಕ್ರೇಜ್ ಇವಾಗ ಏನು ನೋಡ್ತಾ ಇದ್ದೀರಲ್ಲ, ಆ ಕ್ರೇಜ್ ಅವಾಗಲೇ ಇತ್ತು.
ಖಂಡಿತ ಖಂಡಿತ.
ಸೊ ನನಗೆ ಅವತ್ತು ಅಷ್ಟೇ ಪ್ರೀತಿಯಿಂದ ಮಾತಾಡಿ ಹೋಗ್ದಾಗಿಂದ ಅವತ್ತಿಂದ ಇವತ್ತವರೆಗೂ ನಾನು ಅವ್ರ ಜೊತೆಗೇನೆ ಟ್ರಾವೆಲ್ ಮಾಡ್ಕೊಂಡೇ ಬಂದ್ಬಿಟ್ಟೆ, ಅವ್ರ ಫ್ಯಾನ್ಸ್ ಜೊತೆನೇ ಬೆಳ್ಕೊಂಡು ಬಂದ್ಬಿಟ್ಟೆ.
ಹ್ಞೂ ಓಕೆ. ಸೊ ಅಂದರೆ ನಿಮ್ಮ ಮೊದಲನೇ ಭೇಟಿ ಅಂದರೆ 2016 16 17 ಅದೇ ಐರಾವತ್ ಓಡ್ ಹೋಗ್ತಾ ಇರೋದು ಇದು.
16, 17. ಹೌದು ಹೌದು, ಹಾಗೆ
ಸೊ ಅದಾದಮೇಲೆ ನೀವು ರೆಗ್ಯುಲರ್ ಭೇಟಿ ಆಗ್ತಾ ಇದ್ರೆ ಅವಾಗ ಬರ್ತಡೆಗಳಲ್ಲಿ?
ರೆಗ್ಯುಲರ್ ಅಂದರೆ ಭಾನುವಾರ ಯಾವಾಗಲೂ ಹೋಗ್ತಿದ್ದೆ, ಬರೋರು ಸೆಕೆಂಡ್ ಮಾಡೋರು ಹೋಗ್ತಾಯಿರೋ.
ಬರ್ತಡೆ. ಹಾಂ ಹಾಂ ಹಾಂ
ನನಗೇನಂದರೆ darshanಗೆ ಹೆಂಗಾರ ನನ್ನ ಗುರ್ತಿಡಿಬೇಕು, ನನ್ನ ಹೆಸರು ಹೇಳಬೇಕು, ಹೆಂಗ ಯಾವ ಏನನ ಆಗಲಿ ಇವ್ರ ಹತ್ರ ಗುರ್ತಿಸ್ಕೋಬೇಕು ನಾನು.
ಓಕೆ. ಹ್ಞೂ ಹ್ಞೂ
ಅಟ್ಲೀಸ್ಟ್ ನನ್ನ ಒಂದು ಒಂದು ಎಲ್ಲೋ ಮೂಲೆಯಲ್ಲಿ ನಿಂತ್ಕೊಂಡ್ರೆ ಒಂದೆಲ್ಲ ಗುರ್ತಿಡಿಬೇಕು ನನ್ನ ಅಂತ ಒಂದು ಫೀಲ್ ನನಗೆ ಅವಾಗ.
ಹ್ಞೂ ಹ್ಞೂ ಹ್ಞೂ
ನಾನೇನು ಮಾಡಿದೆ, ಸರಿ ರಿಮಿಕ್ಸ್ ಸಾಂಗ್ ಮಾಡಿಬಿಟ್ಟಿದ್ದೀನಿ, ಸ್ವಂತ ಮಾಡೋಣ ಅಂತ ಅಂದ್ಬಿಟ್ಟು. ಅವಾಗ ನನ್ನ ಕಂಪೋಸಿಂಗ್ ಎಲ್ಲ ಗೊತ್ತಿಲ್ಲ ಸರ್, ನನಗೆ ಏನಂದರೆ ಸಂಗೀತ ಗಂಧನೇ ಗೊತ್ತಿಲ್ಲ ನನಗೆ ಅವಾಗ.
ಹ್ಞೂ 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 ಹ್ಞೂ
ಒಬ್ಬ ಸಿಂಗರ್, ಆರ್ಕೆಸ್ಟ್ರಾದಲ್ಲಿ ಆಡುವಂಥ ಸಿಂಗರ್ ನಾನು ಅಷ್ಟೇ, ನಂದು ಆರ್ಕೆಸ್ಟ್ರಾ ಫೀಲ್ಡು.
ಓಕೆ ಓಕೆ. ಅದು ಬಿಟ್ಟರೆ ಈ ಇದೆಲ್ಲ ಕಲ್ತಿರ್ತಾರಲ್ಲ ಸರಿಗಮ ಇದೆಲ್ಲ.
ಅದಾದ್ಮೇಲೆ ಕಲ್ತಿದ್ದು ನಾನು.
ಓಕೆ. ಹಾಂ.
ಎಷ್ಟೋ ಜನ ನನಗೆ ಹೇಳೋರು ಮ್ಯೂಸಿಕ್ಕಲ್ಲಿ ವಾಯ್ಸ್ ಚೆನ್ನಾಗಿದೆ, ವಾಯ್ಸ್ ಚೆನ್ನಾಗಿದೆ ಅಂತ. ಆವಾಗ ಒಂದು ವರ್ಷಕ್ಕೆ ಹೋದೆ ಎಲ್ಲಿ ಮ್ಯೂಸಿಕ್ ಕ್ಲಾಸ್ಗೆ.
ಹ್ಞೂ
ಆವಾಗ ಸ್ವಲ್ಪ ಗಂಧ ಗಾಳಿ ಎಲ್ಲ ಗೊತ್ತಿತ್ತು. ಆವಾಗ ನಾನು ಕೀಬೋರ್ಡ್ ಇಟ್ಕೊಂಡು ಸನಿ ಬರೀ ಸ್ವರ ಹಿಂಗೆ ಇಟ್ಕೊಂಡು ಬರೀ ಲಾನಾ ನಾ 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 ಆಡ್ತಿದ್ದೆ.
ಹ್ಞೂ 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 ಹ್ಞೂ
ಅದೇನೋ ದೇವರು ಒಂದು ಎನರ್ಜಿ ಕೊಟ್ಟ ನನಗೆ, ಕಂಪೋಸ್ ಮಾಡೋ ಶಕ್ತಿ ಕೊಟ್ಟ, ಕಂಪೋಸ್ ಮಾಡಿದೆ.
ಅನುಗ್ರಹ. ಹ್ಞೂ ಹ್ಞೂ
ಆಮೇಲೆ ಲಿರಿಕ್ ರೈಟರ್ ನಮ್ಮ ಮಾಧ್ಯಮದಲ್ಲಿ ಒಬ್ಬರು ಇದ್ದಾರೆ, TV9ನಲ್ಲಿ ರವೀಂದ್ರ ಮುದ್ದಿ ಸರ್ ಅಂತ ಇದ್ದಾರೆ.
ಹ್ಞೂ ಹ್ಞೂ ಓಕೆ ಓಕೆ.
ಅವರು ಲಿರಿಕ್ ರೈಟ್ರು ಈ ಸಾಂಗ್ಗೆ, ಕರುನಾಡಿನ ಕರಿಯ ಅಂತ ಲಿರಿಕ್ ಅವರೇ ಬರ್ದಿರೋದು.
ಹ್ಞೂ ಹ್ಞೂ
ಅದಾದಮೇಲೆ ಅವ್ರಿಗೆ ಬರೀರಿ ಸರ್ ಅಂದರೆ ಅರ್ಧ ಗಂಟೆಲಿ ಕಂಪೋಸ್ ಮಾಡಿದ್ವಿ, ಸಾಂಗ್ ರೆಡಿ ಆಯಿತು. ನಾಳೆ ರಿಲೀಸು, ನೈಟು 12:30 ಸರ್. ನಂದು ಸಬ್ಸ್ಕ್ರೈಬರ್ ಎಷ್ಟು, ಒಂದು 200-300 ಸಬ್ಸ್ಕ್ರೈಬರ್ ಇರ್ಬೋದೇನೋ ಅವಾಗ ನಂದು ಯೂಟ್ಯೂಬಲ್ಲಿ 200-300 ಸಬ್ಸ್ಕ್ರೈಬರ್.
ನಿಮ್ದು ಯೂಟ್ಯೂಬ್ ಚಾನಲಲ್ಲಿ? ಹಾಂ ಹಾಂ. ಓಕೆ.
ಅವಾಗ ಒಂದು ಫೋಟೋ ಹಾಕಿದ್ರೆ ಒಂದು ಲೈಕು, 2 ಲೈಕ್, 3 ಲೈಕ್, ಮಿನಿಮಮ್ ಒಂದು 5 ಲೈಕ್ 10 ಲೈಕ್ ಬರೋದು.
ಹ್ಞೂ ಹ್ಞೂ
ನನಗೆ ನಂದು ಹಾಡೆಲ್ಲ ಯಾರು ನೋಡ್ತಾರೆ, ನನ್ನನ್ನು ಯಾರು ಗುರ್ತಿಡಿತಾರೆ ಅಂತ ಅವಾಗ ನನಗೆ ಬಿಡು ಒಂದು ಮಾಡೋಣ, darshan ಸರ್ ತಾನೆ ಜನ ಏನೋ ಒಂಥರ ಪುಷ್ ಪ್ರೀತಿಯಿಂದ ಮಾಡಿದ್ದು ಸರ್ ಇದನ್ನು.
ಹ್ಞೂ ಸೊ ನೀವು ಪ್ರೀತಿಯಿಂದ ಮಾಡಿದ್ರಿ ಒಟ್ಟಾರೆ. ಹಾಂ ಹಾಂ.
ನಾನು ಹೆಂಗೆ ಅಂದರೆ darshan ಸರ್ 2 ಸಲ ಹೋಗಿ ಫೋಟೋ ತೊಗೊಬಂದೆ.
ಹ್ಞೂ
ಬರೀ ಫೋಟೋಕ್ಕೋಸ್ಕರ ನಾನು ಹೋಗ್ಬಾರ್ದು, ಮನೆ ಒಂದು darshan ಸರ್ಗೆ ಸರ್ ಒಂದು ಫೋಟೋ ಅಂತ ನಾನೊಬ್ಬ ಸಿಂಗರು, ನಾನೊಬ್ಬ ಕಲೆಗಾರ, ಕಲೆಯಲ್ಲೇ ಹೋಗ್ಬೇಕು ಅನ್ನೋದು ನನಗೆ ಬಂದ್ಬಿಡ್ತದು. ಸೊ ಅದಕ್ಕೆ ಸಾಂಗ್ ಮಾಡ್ಕೊಂಡು ಹೋದೆ. darshan ಸಾರೇ ಅವತ್ತು ಅರ್ಧ 12 ಗಂಟೆಗೆ ಮ್ಯಾನೇಜರ್ ಕೈಲಿ ಫೋನ್ ಮಾಡಿಸಿ ನನಗೆ ರಿಲೀಸ್ ಮಾಡಿಕೊಡ್ತಾರೆ. ಫಸ್ಟ್ ಡೇ 16ನೇ ತಾರೀಕು ಬರ್ಡೇ.
ಹ್ಞೂ ಹ್ಞೂ ಹ್ಞೂ
ಅವತ್ತಿಂದ ಇವತ್ತವರೆಗೂ ಅವ್ರಿಗೆ ಸಾಂಗ್ ಮಾಡ್ಕೊಂಡೇ ಬರ್ತಾಯಿದ್ದೀನಿ. ಅದೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದ್ದಾರೆ ನನ್ನ ಮೇಲೆ. ಅವ್ರಿಗೆ ಯಾರು ಖಾಲಿ ಕುತ್ಕೊಂಡವ್ರೆ, ಯಾರು ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ಗೊತ್ತು ಚೆನ್ನಾಗಿ.
ಹೌದು.
ಯಾರನ್ನು ಮಾತಾಡಿಸ್ಬೇಕು, ಯಾರು ಸುಮ್ಮನೆ ಓತ್ಲ ಹೊಡ್ಕೊಂಡು ಇಲ್ಲಿ ಬರ್ತಾರೆ ಸುಮ್ಮನೆ ಅಂತ ಅವ್ರಿಗೆ ಗೊತ್ತು ಚೆನ್ನಾಗಿ.
ಹ್ಞೂ ಹ್ಞೂ ಹ್ಞೂ
ಕಷ್ಟಪಟ್ಟು ಕೆಲಸ ಮಾಡೋರಿಗೆ ಅಲ್ಲಿ ವ್ಯಾಲ್ಯೂ ಸರ್. ನೀವು darshan ಸರ್ ಹತ್ರ ಹೋದಾಗ ನೀವು ಏನಾನ ಮಾಡ್ಕೊಂಡು ಹೋಗ್ರಿ, ಕಷ್ಟಪಟ್ಟು ಯಾರು ದುಡಿತಾರೋ, ಕಷ್ಟಪಟ್ಟು ಯಾರು ಕೆಲಸ ಮಾಡ್ತಾರೋ ಅವ್ರಿಗೆ ಪ್ರೀತಿ ಜಾಸ್ತಿ ಕೊಡ್ತಾರೆ. ಅದು ನಾನು ನೋಡಿರೋದು, ಕಣ್ಣಾರೆ ನೋಡಿರೋದು, ಕಣ್ಣಾರೆ ನನ್ನ ಅನುಭವಗಳದು.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಒಂದು 20, 25, 30 ಸಲ ಭೇಟಿ ಆಗ್ಬಿಟ್ಟಿದ್ದೀನಿ ಈಗ.
ಕಷ್ಟಕ್ಕೆ ಬೆಲೆ ಕೊಡ್ತಾರೆ ಒಂದು, ಎರಡನೇದು ಇವನು ಕೆಲಸ ಮಾಡ್ತಾವನ ಅದಕ್ಕೆ ಬೆಲೆ ಕೊಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಖಾಲಿ ಪಲಾವ್ ಥರ ಬಂದವ್ರನ್ನ ಯಾರೂ ಎಂಟರ್ಟೈನ್ ಮಾಡಲ್ಲ ಅವರು. ನನಗಾಗಿರೋ ಅನುಭವಗಳಿದು.
ಹ್ಞೂ ಹ್ಞೂ ಹ್ಞೂ.
ಎಷ್ಟೇ ಮೂಲೆಯಲ್ಲಿ ನೀವು ನಿಂತ್ಕೊಳ್ಳಿ.
ಸೊ ನೀವು ರಿಲೀಸು ಮಾಡಿಕೊಟ್ರು ಅಂದ್ರಿ.
ಹೌದು,
ಸೊ ಅದಾದಮೇಲೆ ಎಷ್ಟು ವ್ಯೂಸ್ ಬಂತು ಅವಾಗ? ಅಂದರೆ ನಿಮಗೆ ಮುಂಚೆ ಏನು 1,500 ಸಬ್ಸ್ಕ್ರೈಬರ್ ಎಷ್ಟು ಹೇಳಿದ್ರಿ? ಇನ್ನು ಸಾರಿ 200 ಸಬ್ಸ್ಕ್ರೈಬರ್ ಹೇಳಿದ್ರಿ.
200-300 ಸಬ್ಸ್ಕ್ರೈಬರ್ ಇತ್ತು ಸರ್, 200-300 ಸಬ್ಸ್ಕ್ರೈಬರು ಅವಾಗ.
ಹಾಂ. ಹ್ಞೂ.
ನಾನು ರಿಲೀಸ್ ಮಾಡಿದಾಗ ಒಂದು 25-30 ಸಾವಿರ ಹೋಗಿತ್ತು ನನ್ನ ಯೂಟ್ಯೂಬ್ ಚಾನಲಲ್ಲಿ ವ್ಯೂಸು.
Views views views. Okay okay.
25-30 ಸಾವಿರ ಹೋಯ್ತು.
ಹ್ಞೂ ಹ್ಞೂ
ಆಮೇಲೆ ನನಗೆ ಆವಾಗಲೇ ಖುಷಿ ಅಂದರೆ 10 ಲೈಕ್ ಬರೋವನಿಗೆ, 100 ವ್ಯೂ ಬರೋವನಿಗೆ 25,000 ಅಂದರೆ ನನಗೊಂಥರ ಆವಾಗ ಏಯ್ ನಾನು ಬಿಡಪ್ಪ ಮಾಡಿದ್ದಕ್ಕೂ ಸಾರ್ಥಕ.
ಹ್ಞೂ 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 ಹ್ಞೂ
ಆಮೇಲೆ ಇನ್ನೊಂದೇನೆಂದರೆ ಎಲ್ಲ ಚಾನಲ್ಗಳಲ್ಲೂ ಬರೋದಲ್ಲ ಸರ್.
ಹ್ಞೂ ಹ್ಞೂ
ಅವಾಗ ಎಷ್ಟೋ ಸಲ ನಾನೇ ಫೋನ್ ಮಾಡಿಬಿಡ್ತಾಯಿದ್ದೆ ಚಾನಲ್ ಅವ್ರಿಗೆ, ಸರ್ ಒಂದೊಂದು ಪ್ರಮೋಟ್ ಮಾಡಿಕೊಡಿ ಸರ್, ಒಂದು ಸಾಂಗ್ ಮಾಡಿದ್ದೀನಿ ಪ್ರಮೋಟ್ ಮಾಡಿ ಸರ್, ಪ್ರಮೋಟ್ ಮಾಡಿ ಸರ್ ಅಂತ ನಾನೇ ಹೋಗಿ ಕೇಳ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಅಯ್ಯ ನೀನು ಏನು ಸಾಧನೆ ಮಾಡಿದ್ಯಾ ಅಂತ ನಿನಗೆ ಪ್ರಮೋಟ್ ಮಾಡೋದು ಅನ್ನೋರು.
ಹ್ಞೂ ಹ್ಞೂ.
ಬಟ್ ಏನಾದ್ರು ಒಂದು 2-3 ಚಾನಲ್ ಅವ್ರು ನನಗೆ ಸಾಥ್ ಕೊಟ್ಟರು. ಅಂದರೆ ನಾನು ನ್ಯೂಸ್ ನೋಡಿ ಸಾಥ್ ಕೊಟ್ಟರು, ಈ ಹುಡುಗ ಒಂದು ಸಾಂಗ್ ಮಾಡೋವನಂತೆ ಮಾಡೋಣ ಅಂತ ಸಾಥ್ ಕೊಟ್ಟರು.
ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ
ಬಟ್ ಅವ್ರನ್ನ ಇವತ್ತು ನೆನೆಸ್ಕೋಬೇಕು ಸರ್. ಅದು ಮಾಡಿದಾಗಲೇ darshan ಸರ್ ಅವ್ರಿಗೂ ರೀಚ್ ಆಯಿತು, ರಿಲೀಸ್ ಮಾಡಿಕೊಟ್ರು ಮನೆಯಲ್ಲಿ.
ಹ್ಞೂ ಹ್ಞೂ.
ಸೊ ಅವತ್ತಿನ ಮೊಮೆಂಟು ನಾನು ಯಾವತ್ತಿಗೂ, ನಾನು ಎಷ್ಟೇ ಏನೇ ಮಾಡಿದ್ರು ಅವ್ರ ಆ ಮೂಮೆಂಟ್ ನಾನು ಮರೆಯಲ್ಲ. darshan ಸರ್ನ ನನ್ನ ಸಾಯೋವರೆಗೂ ನಾನು ಹಂಗೆ ಅವ್ರನ್ನ ನನ್ನ ಹೃದಯದಲ್ಲಿ ಇಟ್ಕೊಂಡು ಪೂಜೆ ಮಾಡ್ತೀನಿ. ಇವಾಗಲೂ ಅಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ನಾನು ಮನೆ ದೇವ್ರನ್ನ ನೋಡ್ಬಿಟ್ಟು ಈ ಫೋಟೋನೇ ಫಸ್ಟ್ ನಾನು ನೋಡೋದು. ಮನೆದೇವ್ರು ಬಂದು ಇಲ್ಲಿ ಕೈ ಮುಗಿದು ಪಟ್ಟಂತ ಅಲ್ಲೋ ಕೈ ಮುಗಿದ್ಬಿಡ್ತೀನಿ ನಾನು. ಮುಗಿದೇ ನಾನು ಕೆಲಸಗಳು ಸ್ಟಾರ್ಟ್ ಮಾಡ್ತೀನಿ. ಯಾಕಂದರೆ ನನಗೆ ಲೈಫ್ ಕೊಟ್ಟಿರೋರು ಇವರು.